ಓಂ ಗಂ ಗಣಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ತಿಲಕ್ ರಾಜ್ ಮಾತಾಡ್ತಾ ಇದ್ದೇನೆ. ಮೊದಲಾಗಿ ಎಲ್ರಿಗೂ ನಾಗರ ಪಂಚಮಿಯ ಹಾರ್ದಿಕ ಶುಭಾಶಯಗಳು. ಇವತ್ತಿನ ಸಂಚಿಕೆಯಲ್ಲಿ ಇದೇ ವಿಚಾರ, ನಾಗರ ಪಂಚಮಿಯ ವಿಚಾರದ ಬಗ್ಗೆ, ಯಾವ ತಂತ್ರವನ್ನು ಯಾವ ಮಂತ್ರವನ್ನು ಮಾಡಿದಾಗ, ಅಂದರೆ ವಿಶೇಷ ದಿನಗಳು ಮಾಡಿದಾಗ ವಿಶೇಷ ಫಲಗಳು ಸಿಗುತ್ತೆ ಅಂತ ನಾನು ತುಂಬ ಸಲ ಹೇಳಿದ್ದೀನಿ. ಇವತ್ತಿನ ಸಂಚಿಕೆಯಲ್ಲಿ ನಾಗರ ಪಂಚಮಿಯ ವಿಶೇಷ ಮಂತ್ರ ನೋಡಿ. ಶ್ರಾವಣ ಮಾಸದಲ್ಲಿ ಬರ್ತಕ್ಕಂತಹ ಒಂದು ವಿಶೇಷ ಹಬ್ಬವೇ ನಾಗರ ಪಂಚಮಿ. ಹಸ್ತ ನಕ್ಷತ್ರದ ಬಂದಿದೆ ಪಂಚಮಿ ತಿಥಿ, ಅಂದರೆ ಅದಕ್ಕೇ ನಾಗರ ಪಂಚಮಿ ಅಂತ ಹೇಳ್ತೀವಿ, ನಾವು ಕರಿತೀವಿ. ಪಂಚಮಿ ತಿಥಿ ಅಂತ ಬರ್ತಕ್ಕಂಥದ್ದೇ ನಾಗರ ಪಂಚಮಿ. ಈ ಬಾರಿ ನಾಗರ ಪಂಚಮಿ ಶುಕ್ರವಾರ, ಅಂದರೆ 9ನೇ ತಾರೀಕು ಶುಕ್ರವಾರ ಬಂದಿದೆ. ಕೆಲವರೆಲ್ಲ ಕೇಳ್ತಾರೆ, ಜಾತಕದಲ್ಲಿ ನಾಗದೋಷ ಇದೆ ಸರ್, ಸರ್ಪದೋಷ ಇದೆ. ಸೊ ಕೆಲವರು ಹೇಳ್ತಾರೆ ನಾವು ಕಾಳಹಸ್ತಿಗೆ ಹೋಗಿ ಪೂಜೆ ಮಾಡಬೇಕು ಅಂತ ಹೇಳಿದ್ದಾರೆ, ಅಥವಾ ಸುಬ್ರಹ್ಮಣ್ಯಕ್ಕೆ ಹೋಗಿ, ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಹೋಗಿ ಕಾಳಸರ್ಪ ದೋಷದ್ದು ಪೂಜೆ ಮಾಡಬೇಕು ಅಂತ. ಸೊ ಕೆಲವರಿಗೆ ಹೋಗಲಿಕ್ಕಾಗುತ್ತೆ, ಕೆಲವರಿಗೆ ಹೋಗೋಕ್ಕಾಗಲ್ಲ. ಸೊ ಯಾರೆಲ್ಲ ಆ ಥರ ನಿಮ್ಮ ಜಾತಕದಲ್ಲಿ ನಾಗನ ಏನಾದರೂ ಸಮಸ್ಯೆ ಇದ್ದರೆ, ನಾಗನಿಂದ ಅಥವಾ ಸರ್ಪದ ಏನಾದರೂ ಸಮಸ್ಯೆ ಇದ್ದರೆ, ನಾಗದೋಷ ಅಥವಾ ಕಾಳಸರ್ಪದ ಏನಾದರೂ ಸಮಸ್ಯೆ ಇದ್ದರೆ, ಇವತ್ತು ನಾನು ಹೇಳ್ತಕ್ಕಂಥ ಈ ಮಂತ್ರವನ್ನು ನಾಗರ ಪಂಚಮಿ ವಿಶೇಷ ದಿನದಂದು ನೀವು ಪಠಿಸಿ. ಹೌದು, ಈ ಯಾವತ್ತು ನಾವು ಮಂತ್ರವನ್ನು ಹೇಳ್ತಾ ಹೋಗ್ತೇವೆ ಅಲ್ಲಿ ಎನರ್ಜಿ ಜಾಸ್ತಿ ಆಗುತ್ತೆ. ಅಲ್ಲಿ ಏನಾದರೂ ನಮ್ಮ ದೋಷಗಳಿದ್ದರೆ 100% ಆ ದೋಷಗಳು ನಾಶವಾಗುತ್ತೆ ಅಂತ ಶಾಸ್ತ್ರದಲ್ಲಿ ಉಲ್ಲೇಖ ಇದೆ. ಅದು ಕೂಡ ವಿಶೇಷ ದಿನದಲ್ಲಿ ಮಾಡಬೇಕು. ಸೊ ಅದರಲ್ಲಿ ಇವತ್ತಿನ ಒಂದು ವಿಶೇಷ ದಿನ ಏನಂದರೆ ಅದು ನಾಗರ ಪಂಚಮಿ. ನೋಡಿ ವೀಕ್ಷಕರೇ, ನಾಗರ ಪಂಚಮಿಯನ್ನು ನಾವು ಹುತ್ತಕ್ಕೆ ಹಾಲೆರಿತೇವೆ. ಕೆಲವೊಂದು ದಕ್ಷಿಣ ಕನ್ನಡದಲ್ಲೆಲ್ಲ ಅಲ್ಲೆಲ್ಲ ಅವರು ಅರ್ಚಕರನ್ನು ನೇಮಿಸ್ತಾರೆ, ಮತ್ತು ಕೆಲವು ಕಡೆ ಅವರೇ ಹುತ್ತಕ್ಕೆ ಹಾಲು ಎಳಿತಾರೆ, ಕುಟುಂಬ ಸಮೇತರಾಗಿ ಹಾಲು ಎಳಿತೇವೆ, ಅದೆಲ್ಲ ಮಾಡ್ತೇವೆ. ಆದರೆ ನಾವು ಮಂತ್ರವನ್ನು ಮಾತ್ರ ಹೇಳಲ್ಲ, ತಂತ್ರವನ್ನು ಮಾತ್ರ ಮಾಡಲ್ಲ. ಇವತ್ತು ನಾನು ಹೇಳ್ತಕ್ಕಂಥ ಮಂತ್ರ ನಿಮ್ಮ ಜೀವನದಲ್ಲಿ ನಾಗದೋಷವನ್ನು ತೆಗೆಯುತ್ತೆ, ಸರ್ಪದೋಷ ಇದ್ದರೆ ತೆಗೆಯುತ್ತೆ. 100% ನಂಬಿಕೆಯಿಂದ ಮಾಡಿ, ಆಗುತ್ತೋ ಇಲ್ವೋ ಆ ಥರ ಇದ್ದರೆ ಮಾಡಲಿಕ್ಕೆ ಹೋಗಬೇಡಿ. ನಿಮಗೆ ನಂಬಿಕೆ ಇದ್ದಾಗ ಮಾಡಿದಾಗ ಅದು ನಿಮಗೆ 100ಕ್ಕೆ 100ರಷ್ಟು ಫಲ ಕೊಡ್ತಕ್ಕಂಥದ್ದು. ವೀಕ್ಷಕರೇ ನೋಡಿ, ನಮಗೆಲ್ಲ ವಿಶೇಷ ಗೊತ್ತೇ ಇದೆ ನಾಗರ ಪಂಚಮಿ ವಿಶೇಷ ಎಲ್ಲ. ಆ ವಿಶೇಷ ಎಲ್ಲ ಬೇಡ, ನಾನು ಹೇಳ್ತಕ್ಕಂಥ ಮಂತ್ರ ಮತ್ತು ಒಂದು ಸಿಂಪಲ್ ತಂತ್ರವನ್ನು ನೀವು ನಾಗರ ಪಂಚಮಿಯ ಶುಭ ದಿನದಂದು ಮಾಡಿ. ನೋಡಿ, ಆ ಮಂತ್ರ ಹೀಗಿದೆ ನೋಡಿ, ಡಿಸ್ಪ್ಲೇಯಲ್ಲಿ ಬರ್ತಾ ಇದೆ.
ಅನಂತಂ ವಾಸುಕಿ ಶೇಷ ಪದ್ಮನಾಭ ಕಾಂಬಳಂ ಶಂಖಪಾಲ ಧೃತರಾಷ್ಟ್ರ ತಕ್ಷಕ ಕಾಳಿಯನ್ ನಮಃ. ನೋಡಿ, ಸ್ಕ್ರೀನ್ಶಾಟ್ ಬೇಕಾದರೂ ತಗೋಬೋದು. ಅನಂತ ವಾಸುಕಿ ಶೇಷ ಪದ್ಮನಾಭ ಕಾಂಬಳಂ ಶಂಖಪಾಲ ಧೃತರಾಷ್ಟ್ರ ತಕ್ಷಕ ಕಾಳಿಯನ್ ನಮಃ. ಇದೆಲ್ಲವೂ ಕೂಡ ನಾಗನಿಗೆ, ಸರ್ಪನಿಗೆ ಸಂಬಂಧಪಟ್ಟಂತಹ ಒಂದು ಹೆಸರುಗಳು, ಸುಬ್ರಹ್ಮಣ್ಯನಿಗೆ ಸಂಬಂಧಪಟ್ಟಂತಹ ಹೆಸರುಗಳು. ಇನ್ನೊಮ್ಮೆ ಹೇಳ್ತೇನೆ ನೋಡಿ. ಅನಂತ ವಾಸುಕಿ ಶೇಷ ಪದ್ಮನಾಭಂಚ ಕಾಂಬಳಂ ಶಂಖಪಾಲ ಧೃತರಾಷ್ಟ್ರ ತಕ್ಷಕ ಕಾಳಿಯನ್ ನಮಃ. ಈ ಮಂತ್ರವನ್ನು ಭಕ್ತಿಯಿಂದ ಆವತ್ತಿನ ದಿನ ಸಾಧ್ಯ ಇದ್ದರೆ ನಿಮಗೆ 108 ಬಾರಿ ಪಠಿಸಿ, ಇಲ್ಲಾಂದರೆ 54 ಬಾರಿ, ಕನಿಷ್ಠ ಪಕ್ಷ 27 ಬಾರಿ ಆದರೂ ನಮಿಸಿ. ನೀವು ನಾಗನ ಬನಕ್ಕೆ ಪ್ರದಕ್ಷಿಣೆ ಬರ್ತೀರಾ ಅಥವಾ ನಿಮ್ಮ ಕುಟುಂಬದ ನಾಗನ ಬನಕ್ಕೆ ಹೋಗ್ತೀರಾ, ಅಲ್ಲಿ ನಿಂತು ಭಕ್ತಿಯಿಂದ ಯಾವುದೇ ನಾಗದೋಷ ಇದ್ದರೂ, ಜಾತಕದಲ್ಲಿರ್ತಕ್ಕಂಥ ಅಥವಾ ಸ್ಥಳದಲ್ಲಿರ್ತಕ್ಕಂಥ ಯಾವುದೇ ನಾಗದೋಷ ಇದ್ದರೂ ಇವತ್ತಿನ ಈ ಸಮಯದಲ್ಲಿ ಈ ಮಂತ್ರದ ಮುಖೇನ ಹೋಗಲಿ ಅಂತ ಒಂದು ಸಂಕಲ್ಪ ಮಾಡ್ಕೊಳ್ಳಿ. ಆ ದೇವರ ಮುಂದೆ ನಿಂತು, ಆ ನಾಗನ ಗುಡಿಯ ಮುಂದೆ ನಿಂತು ಸಂಕಲ್ಪ ಮಾಡಿಕೊಂಡು ಈ ಮಂತ್ರವನ್ನು ಏನು ಡಿಸ್ಪ್ಲೇ ನಾನು ಕೊಟ್ಟಿದ್ದೇನೆ, ಆ ಮಂತ್ರವನ್ನು 27 ಬಾರಿ, ಕನಿಷ್ಠ 27 ಬಾರಿ ಪಠಿಸಿ. 100% ನಿಮ್ಮಲ್ಲಿರ್ತಕ್ಕಂಥ ಎಲ್ಲ ನಾಗದೋಷಗಳು ದೂರ ಆಗುತ್ತೆ. ಭಕ್ತಿಯಿಂದ ಮಾಡಿ. ಅದೇ ರೀತಿ ಸ್ವಲ್ಪ ಉತ್ತದಿಂದ ಮಣ್ಣನ್ನು ತಗೊಂಡು ಬನ್ನಿ. ಆವತ್ತಿನ ದಿನ ಸ್ನಾನ ಮಾಡಬೇಕಿದ್ರೆ ಆ ಮಣ್ಣನ್ನು ನೀರಿಗೆ ಹಾಕಿ ಸ್ನಾನ ಮಾಡಿ. ನಿಮ್ಮಲ್ಲಿ ಏನಾದರೂ ಚರ್ಮ ವ್ಯಾಧಿಗಳಿದ್ದಾರೆ, ಚರ್ಮದ ಸಮಸ್ಯೆಗಳು, ಕೆಲವೊಂದು ನಾಗನ ಸಮಸ್ಯೆ ಚರ್ಮ ವ್ಯಾಧಿಗಳು ಬರುತ್ತೆ, ಅಂಥವರು ಕೂಡ ಈ ಒಂದು ತಂತ್ರವನ್ನು ಉಪಯೋಗ ಮಾಡ್ಬೋದು. ಅಂದರೆ ಹುತ್ತದ ಮಣ್ಣನ್ನು ತಗೊಂಡು ಬನ್ನಿ, ಶುದ್ಧವಾದ ನೀರಿಗೆ ಹಾಕಿ ಆ ನೀರಿಂದ ಸ್ನಾನ ಮಾಡಿ. ವಿಶೇಷವಾಗಿ ನಾಗರ ಪಂಚಮಿಯನ್ನು ಮಾಡಿ. ಬೇಕಾದರೆ ಅದನ್ನೊಂದು 21 ದಿನ ಕಂಟಿನ್ಯೂ ಮಾಡ್ಬೋದು. ಬೇಕಾದರೆ ಹುತ್ತದ ಮಣ್ಣಿಂದ ಸ್ನಾನ ಮಾಡ್ಬೋದು. ತುಂಬಾ ನಿಮ್ಮ ಚರ್ಮದೋಷ, ಚರ್ಮದ ವ್ಯಾಧಿ ಏನಾದರೂ ಇದ್ದರೆ ಅದು ದೂರ ಆಗುತ್ತೆ. ಸೊ ಇದಿಷ್ಟು ಮಂತ್ರ ಮತ್ತು ತಂತ್ರ, ನಾಗರ ಪಂಚಮಿ ತಂತ್ರಗಳು. ಆ ನಾಗನ ಆಶೀರ್ವಾದ, ಆ ಸುಬ್ರಹ್ಮಣ್ಯನ ಆಶೀರ್ವಾದ ನಮ್ಮೆಲ್ಲ ವೀಕ್ಷಕರ ಮೇಲೆ ಇರಲಿ ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತಾ ಇದ್ದೇನೆ. ನಮಸ್ಕಾರ ವೀಕ್ಷಕರೇ.